ಬದಲಾದುದೇನು ಇಲ್ಲಿ ಈ ಲೋಕ ಇಲ್ಲ ನಾವು, ನಮ್ಮೆಲ್ಲ ಕನಸಿಗೆ ಜೀವ ಬಂದಿದೆ ಅಲ್ಲವೇ ನಲ್ಲೆಯೇ. ಬದಲಾದುದೇನು ಇಲ್ಲಿ ಈ ಲೋಕ ಇಲ್ಲ ನಾವು. ಈ ದಾರಿಯಿಂದ ನಾವು ಹಿಂಜರಿವ ಮಾತೇ ಇಲ್ಲ, ಈ ಲೋಕ ಏಕೆ ನಮ್ಮನು ಹಿಂದಕ್ಕೆ ಕರೆದಿದೆ. ಈ ದಾರಿಯಿಂದ ನಾವು ಹಿಂಜರಿವ ಮಾತೇ ಇಲ್ಲ, ಈ ಲೋಕ ಏಕೆ ನಮ್ಮನು ಹಿಂದಕ್ಕೆ ಕರೆದಿದೆ. ನಮ್ಮ ಗಮ್ಯ ತಲುಪಿ ಆಗಿದೆ, ನಮ್ಮೆಲ್ಲ ಕನಸಿಗೆ ಜೀವ ಬಂದಿದೆ ಅಲ್ಲವೇ ನಲ್ಲೆಯೇ. ಬದಲಾದುದೇನು ಇಲ್ಲಿ ಈ ಲೋಕ ಇಲ್ಲ ನಾವು. ಬಾಳಲ್ಲಿ ಏನೇ ಇದ್ದರೂನು ನೀನಿಲ್ಲದ ಕೊರತೆ ಇದ್ದಿತು, ನೀ ದೊರಕಿದಾಗ ನಲ್ಲೇ ಇನ್ನೇನು ಬೇಕು ನನಗೆ. ಬಾಳಲ್ಲಿ ಏನೇ ಇದ್ದರೂನು ನೀನಿಲ್ಲದ ಕೊರತೆ ಇದ್ದಿತು, ನೀ ದೊರಕಿದಾಗ ನಲ್ಲೇ ಇನ್ನೇನು ಬೇಕು ನನಗೆ. ನಮ್ಮೆಲ್ಲ ಕನಸಿಗೆ ಜೀವ ಬಂದಿದೆ ಅಲ್ಲವೇ ನಲ್ಲೆಯೇ. ಬದಲಾದುದೇನು ಇಲ್ಲಿ ಈ ಲೋಕ ಇಲ್ಲ ನಾವು, ನಮ್ಮೆಲ್ಲ ಕನಸಿಗೆ ಜೀವ ಬಂದಿದೆ ಅಲ್ಲವೇ ನಲ್ಲೆಯೇ.